ನಾಡಿನ ಸಮಸ್ತ ಜನತೆಗೆ ಭಕ್ತ ಕನಕದಾಸರ 537ನೇ ಜಯಂತಿಯ ಶುಭಾಶಯಗಳು. ಶುಭ ಕೋರುವವರು ರಾಜು ತರಿಕಲ್ ರವರು, ಉದ್ಯಮಿಗಳು, ಸಮಾಜ ಸೇವಕರು, ತರಿಕಲ್, ಹುಣಸೂರು.
537ನೇ ಕನಕ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಕನಕದಾಸರು ಒಂದು ಕಡೆ ಹೇಳ್ತಾರೆ, ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆ ಎಲ್ಲಿದೆ ಅಂತೇಳಿ. ಇದು ಕನಕದಾಸರ ಒಂದು ಕೀರ್ತನೆ. ಈ ಕೀರ್ತನೆಯೊಂದಿಗೆ ಕನಕದಾಸರ ಬಗ್ಗೆ ನಾಲ್ಕು ಮಾತಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕನಕದಾಸರು 1509 ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಕುರುಬ ಜನಾಂಗಕ್ಕೆ ಸೇರಿದ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳ ಮಗನಾಗಿ ಇವರು ಜನಿಸ್ತಾರೆ. 15 ಮತ್ತು 16ನೇ ಶತಮಾನದಲ್ಲಿ ಇವರು ಅಸ್ಪೃಶ್ಯತೆಯ ವಿರುದ್ಧವಾಗಿ ಹಾಗೂ ಸಮಾನತೆಯ ಪರವಾಗಿ ದನಿಯನ್ನು ಎತ್ತಿದಂತಹ ಮಹಾನ್ ಹರಿಭಕ್ತರು. ಕನಕದಾಸರು ಕೇವಲ ಒಂದು ಜನಾಂಗದ ಸೀಮಿತವಾದಂಥ ಒಂದು ವ್ಯಕ್ತಿಯಲ್ಲ, ಅವರು ಎಲ್ಲ ಜನಾಂಗದ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂದರೆ ಇವರು ಕೂಡ ಅಸ್ಪೃಶ್ಯತೆ ವಿರುದ್ಧವಾಗಿ ದನಿಯನ್ನು ಎತ್ತಿದಂಥ ಮಹಾನ್ ನಾಯಕರು. ಕನಕದಾಸರು 16ನೇ ಶತಮಾನದಲ್ಲಿ ಸರಿಸುಮಾರು 250ಕ್ಕೂ ಹೆಚ್ಚು ಒಂದು ಹರಿದಾಸರ ಒಂದು ಪಂಕ್ತಿಯಲ್ಲಿ ಇದ್ದಂಥವರು. ಅದರಲ್ಲಿ ದಾಸ ಪರಂಪರೆಯಲ್ಲಿ ಶೂದ್ರರು ಅಂದರೆ ಏಕೈಕ ವ್ಯಕ್ತಿ ಅಂದರೆ ಅದು ಕನಕದಾಸರು. ಅಂದರೆ ಶೂದ್ರಲ್ಲಿ ಇವರೊಬ್ಬರೇ, ಕನಕದಾಸರು ಒಬ್ಬರೇ ಇರ್ತಾರೆ. ಇವರು ಹಂಪಿಯ ಒಂದು ವ್ಯಾಸರಾಯರ ಶಿಷ್ಯರಾಗಿ ಅವರ ದೀಕ್ಷೆಯನ್ನು ಪಡೆದು ಸಂಸ್ಕೃತವನ್ನು ಕೂಡ ಮತ್ತು ಇವರು ಪಡ್ಕೊಂಡಿರ್ತಾರೆ. ಜೊತೆಯಲ್ಲಿ ಕನಕದಾಸರು ಇವರಿಗೆ ಇವರ ಅಂಕಿತ ನಾಮ ಏನಂದರೆ ಕಾಗಿನೆಲೆ ಆದಿಕೇಶವ ಅಂತೇಳಿ ಇವರ ಅಂಕಿತ ನಾಮ. ಇವರು ಹಲವಾರು ಕೀರ್ತನೆಗಳು ಕೂಡ ಇವರು ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮೋಹನ ತರಂಗಿಣಿ, ನಳಪಾಕ ಚರಿತೆ, ಮತ್ತು ರಾಮಧ್ಯಾನ ಚರಿತೆ, ಹರಿಭಕ್ತ ಸಾರ ಚರಿತೆ ಇತ್ಯಾದಿ ಕೃತಿಗಳನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಹೀಗಾಗಿ ನಾವು ಕನಕದಾಸರನ್ನು ಕರ್ನಾಟಕದ ಸಂಗೀತ ವಿದ್ವಾಂಸರು, ಸಂಗೀತದ ಪಿತಾಮಹ ಅಂತ ಕೂಡ ಇವರನ್ನು ನಾವು ಕರಿತೀವಿ. ಕನಕದಾಸರನ್ನ ಒಂದು ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತೇಳಿ. ಇವರು ಹೇಗೆ ಕನಕದಾಸರು, ಹೇಗೆ ಇವರ ನಾಮ ಪರಿವರ್ತನೆ ಆಯಿತು ಅಂತ ಹೇಳೋದಾದರೆ, ಇತಿಹಾಸದಲ್ಲಿ ಎರಡು ಉಲ್ಲೇಖ ಇದೆ. ಮೊದಲನೇ ಉಲ್ಲೇಖ, ಇವರು ವಿಜಯನಗರ ಸಾಮ್ರಾಜ್ಯದ ಬಂಕ ಎಂಬ ಸಾಮ್ರಾಜ್ಯದಲ್ಲಿ ಇವರು ಮಹಾನ್ ದಂಡನಾಯಕರಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇವರ ನಾಯಕತ್ವದಲ್ಲಿ ಯುದ್ಧ ಜರುಗುತ್ತೆ. ಆ ಯುದ್ಧದಲ್ಲಿ ಇವರು ಯಶಸ್ವಿಯಾಗಿ ಬರ್ತಾರೆ. ಅದನ್ನು ಕಂಡಂತಹ ವಿಜಯನಗರ ಸಾಮ್ರಾಜ್ಯದ ಮಹಾರಾಜರು ಇವರ ನಾಯಕತ್ವದ ಯುದ್ಧ ಗೆದ್ದಾಗ ಇವರನ್ನ ಕರೆದು ಅಪ್ಕೊಂಡು ಇವ್ರನ್ನ ಚಿನ್ನ ಅಂತ ಕರೀತಾರೆ. ಅಂದರೆ ಚಿನ್ನ, ಚಿನ್ನ ಅಂದರೆ ಅಚ್ಚ ಕನ್ನಡದಲ್ಲಿ ಕನಕ, ಕನಕದ ಅಚ್ಚ ಕನ್ನಡ ಪದ ಚಿನ್ನ ಅಂತೇಳಿ. ಹಾಗಾಗಿ ಇವ್ರಿಗೆ ತಿಮ್ಮಪ್ಪ ನಾಯಕನಿಂದ ಕನಕದಾಸರಾದರು ಅಂತ ಮತ್ತೊಂದು ಉಲ್ಲೇಖ ಇತಿಹಾಸ ಇದೆ.
ಇವರು ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ಇವರು ಒಂದು ಹತಿ ತೆಗೆಯುವ ಸಂದರ್ಭದಲ್ಲಿ ಇವರಿಗೆ ಒಂದು ನಿಧಿ ಸಿಗುತ್ತೆ, ಅಂದರೆ ಚಿನ್ನ ಸಿಗುತ್ತೆ. ಸಿಕ್ಕಂಥ ಚಿನ್ನವನ್ನು ಅವರು ಎಲ್ಲ ಜನಗಳಿಗೂ ಕೂಡ ವಿತರಣೆಯನ್ನು ಮಾಡ್ತಾರೆ. ಹಾಗಾಗಿ ಇವ್ರಿಗೆ ಕನಕದಾಸರು ಅಂತ ಹೆಸರು ಬರುತ್ತೆ ಅಂತ ಹೇಳಿ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಮತ್ತು ಕನಕದಾಸರು ಮತ್ತೊಂದು ಒಂದು ಯುದ್ಧದಲ್ಲಿ ದಂಡನಾಯಕನಾಗಿ ನಾಯಕತ್ವವನ್ನು ವಹಿಸ್ಕೊತಾರೆ. ಅದರಲ್ಲಿ ಇವರು ಸೋಲನ್ನು ಅನುಭವಿಸ್ತಾರೆ. ಇದರಿಂದ ಬೇಸತ್ತವರು ವೈರಾಗ್ಯವನ್ನು ತಾಳಿ ಇವರು ಹರಿಭಕ್ತರಾದರು ಅಂತೇಳಿ ಇತಿಹಾಸದಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಜೊತೆಗೆ ಕನಕದಾಸರ ಬಗ್ಗೆ ಮಾತಾಡಬೇಕಂದ್ರೆ ಸಾಕಷ್ಟು ವಿಷಯಗಳಿವೆ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಾನ್ವಿ TV channel ಅವರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕನಕದಾಸರ ಕೀರ್ತನೆಗಳು ಮತ್ತು ಅವರ ವಿಚಾರಧಾರೆಗಳನ್ನು ಎಲ್ಲರೂ ಕೂಡ ಮೈಗೂಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಏಕೆಂದರೆ ಕನಕದಾಸರು ಒಬ್ಬರು ಜಾತ್ಯತೀತ ನಾಯಕರು. ಕನಕದಾಸರು ಅದು ಎಲ್ಲ ಸಮಾಜದ ಆಸ್ತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಅವರು ತಮ್ಮ ಕೀರ್ತನೆಗಳಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಅವರು ಕುಲ ಕುಲವೆಂದು ಒಡೆದಾಡದಿರಿ ನಿಮ್ಮ ಕುಲದ ನೆಲೆಯಲ್ಲಿ ಅಂತೇಳಿ ಅವತ್ತಿನ ಕಾಲದಲ್ಲಿ 16ನೇ ಶತಮಾನದಲ್ಲಿ ಜಾತ್ಯತೀತ ನಾಯಕರಾಗಿ ಅವರು ಹೊರಹೊಮ್ಮಿದಂಥ ಮಹಾನ್ ನಾಯಕರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸಮಸ್ತ ನಾಡಿನ ಜನತೆಗೆ ನಾನು 537ನೇ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಅವರ ಆಚಾರ ವಿಚಾರ ಅವರ ಆದರ್ಶಗಳನ್ನು ಎಲ್ಲರೂ ಕೂಡ ಮೈಗೂಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಶುಭವಾಗಲಿ. ಜೈ ಕನಕದಾಸರು.